ಅಂದ್ರೆ ನಮ್ಮನೆ ಇಂಥ ಪರಿಸ್ಥಿತಿಗೆ ಬರುತ್ತೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ಈ ಪುಣ್ಯಾತ್ಕಿತ್ತಿ ಈ ಮನೆ ಕಾಲಿಟ್ಟ ಮೇಲೆ ನಮ್ಮ ವಿನಯನಿಗೆ ಇಲ್ಲ ಸಲ್ಲದ ಅಪವಾದ ಹೊರಿಸಿ ಮನೆಯಿಂದ ಆಚೆ ತಳ್ಳಿದ್ಲು.
ಅಯ್ಯೋ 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 ಅಯ್ಯೋ, ನನಗೆ ಅನ್ಬಾರದನ್ನ ಅಂತಾಳಲ್ಲ. ನಿನಗೆ ಬರಬಾರ್ದು ಬರ, ನೀನು ಆಪತ್ತು ಒಂದು ಚಾಪೆ ಸುತ್ಕೊಂಡೋಗ, ನಿನ್ನ ಹಣ ಹೆಬ್ಬಾಕ್ಲಲ್ಲಿ ಹೊತ್ಕೊಂಡೋಗ, ನಿನ್ನ ಕೈ ಕರಿನ ಅವ್ರ ಕಚ್ಚ, ನಿನ್ನ ಕಾಲು ಕತ್ರಸಿಲಪ್ಪ ಹೊಡೆದು ಅಲ್ಲೇ ಬಿದ್ದು ಸಾಯ. ನನ್ನ ಗಂಡ ದುಡ್ದು ತಂದಾಕಿದ್ದನ್ನ ತಿಂದು ಹುಂಡು ಮನೆಗೆ ಜಂತಿ ಬಗಿತೀರಲ್ಲ, ನೀವು ಹಾಳಾಗೋಗ್ತೀರಾ, ಸರ್ವನಾಶ ಆಗೋಗ್ತೀರಾ. ಅಯ್ಯಯ್ಯೋ ಭಗವಂತ, ಈ ನ್ಯಾಯ ಕೇಳೋಕ್ ಯಾರೋ ಇಲ್ವೇ? ಅಯ್ಯಯ್ಯೋ, ಇಷ್ಟು ಗುರು ಇಲ್ಲೇ ನಿಂತಿದ್ದೀರಲ್ಲ, ಮಾರ್ಗೆಟ್ಟವ್ರ ಮನೆ ಬಿಟ್ಟು ತೊಲಗ್ರು. ಥೋ, ನಿಮ್ ಜನ್ಮಕ್ಕೆ ಬೆಂಕಿ.
ಕಾಣದ ಲೋಕದಿ ನೀನು ಮೌನದಿ ಕುಳಿತಿಯ ಏನು, ದಾರಿ ಕಾಣದೆ ಜೀವ ನೊಂದಿದೆ, ಮೊರೆಯಿದು ಕೇಳಿಸದೇನು. ಓ, ಓ,
ನೋಡಿದ್ರೇನ್ರಿ, ನೋಡಿದ್ರ ಅವಳಾಡಿರೋ ಮಾತನ್ನ? ನಾವೇನ್ ತಪ್ಪು ಮಾಡಿದ್ವಿ ಅಂತ ನಮಗಿಂತ ಶಿಕ್ಷೆ ಏನ್ರಿ? ನಾವ್ ಇಲ್ಲಿವರೆಗೂ ನಮಗೆ ಅಂತ ಏನೂ ಮಾಡ್ಕೊಳ್ಳಿಲ್ಲ, ಎಲ್ಲ ನಮ್ಮ ಮಕ್ಕಳು ನಮ್ಮ ಮಕ್ಕಳು ಅಂತಾನೆ ಮಾಡಿದ್ವಿ. ಆದ್ರೆ ಇವತ್ತು ನಮಗ್ ಸಿಕ್ಕಿರೋದೇನು? ಇಲ್ಲ ಸಲ್ಲದ ಅಪವಾದಗಳು. ಬೇಡ ರೀ, ಬೇಡ. ಈ ಅಪವಾದಗಳು ಹೊತ್ಕೊಂಡು ಈ ಮನೆಯಲ್ಲಿ ಅರಕ್ಷಣೆ ಮಾತ್ರ ಇರೋದು ಬೇಡ. ಇಲ್ಲಿ ನೋಡಿ, ನಡೀರಿ ನಡೀರಿ, ಎಲ್ಲಾದ್ರೂ ಹೋಗಿ ಬದುಕೋಣ. ಈ ಮನೇಲಿ ಮಾತ್ರ ಇರೋದು ಬೇಡ ಅಂದ್ರೆ ಬೇಡ.
ಸರಳ, ಇದೆಲ್ಲ ನಮ್ಮ ಪೂರ್ವಜನ್ಮದ ಪಾಪ ಪುಡ ಪಾಪ ಪಾಪ ಅನ್ಸುತ್ತೆ. ಆ ನೋವನ್ನ ಇವಾಗ ನಾವು ಅನುಭವಿಸ್ತಾ ಇದೀವಿ. ನಾನು ಒಂದು ಬಗೆದರೆ ದೈವ ಒಂದು ಬಗೆದು ತರ. ನಾವು ಬಯಸದಂಗೆ ಜೀವನ ಸಾಗದು. ಪಾಪ ಕರ್ಮಗಳನ್ನು ಸ್ವೀಕರಿಸಲೇಬೇಕು ಸರಳ, ಸ್ವೀಕರಿಸಲೇಬೇಕು. ಈ ಬಿಕಾರಿಯನ್ನು ಕೈ ಹಿಡಿದು ಜೀವನ ಪೂರ್ತಿ ಕಷ್ಟ ಪಡುವಂಗೆ ಆಗೋಯ್ತಲ್ಲ ಸರಳ.
ಇಲ್ಲ ಅಂದ್ರೆ
ನನ್ನನ್ನು ಕ್ಷಮಿಸ್ಬಿಡು ಸರಳ, ನನ್ನನ್ನು ಕ್ಷಮಿಸ್ಬಿಡು.
ಇಲ್ಲ ಹಾಗೆಲ್ಲ ಮಾತಾಡ್ಬೇಡಿ. ನಾನ್ ನಿಮ್ ಜೊತೆಗೆ ಯಾವಾಗ್ಲೂ ಸುಖವಾಗಿ ಇದ್ದೆ. ಏನೇನೋ ಮಾತಾಡಿ ನೀವು ಆಯಾಸ ಮಾಡ್ಕೋಬೇಡಿ. ನಡೀರಿ, ನಮ್ಮ ಬಾಳ ಬಂಡಿ ಎಲ್ಲಿವರೆಗೂ ಸಾಗುತ್ತೋ ಅಲ್ಲಿವರೆಗೂ ಹೋಗೋಣ. ನಡೀರಿ ಅಂದ್ರೆ ನಡೀರಿ.
ಸರಿ ನಡಿ ಸರಳ.
ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು ಮಳೆಯಾದರೇನು, ಜೊತೆಯಾಗಿ ಎಂದು ನಾನಿಲ್ಲವೇನು, ನೀ ನನ್ನ ಜೀವ ಎಂದಿಗೂ. ಬಿಸಿಲಾದರೇನು ಮಳೆಯಾದರೇನು, ಬಿಸಿಲಾದರೇನು. ಹೂ ಹಾವಾದರೇನು ಹಾಲು ವಿಷವಾದರೇನು, ಹೂ ಹಾವಾದರೇನು ಹಾಲು ವಿಷವಾದರೇನು, ಈ ನಿನ್ನ ನೋಟ ಬೆರೆತಾಗ ಮುಳ್ಳು ಹೂವಾಗಿ ಅರಳದೇನು. ಭುವಿಯೇ ಬಾಯ್ ಬಿಟ್ಟರೇನು, ಸಿಡಿಲೆ ಎದುರಾದರೇನು, ನನ್ನಾಣಿನಲ್ಲಿ ನಾನಿನ್ನ ಬಿಡೆನು, ಪ್ರಾಣಕ್ಕೆ ಪ್ರಾಣ ಕೊಡುವೆ. ಕಂಬನಿ ಮಿಡಿಯದೆ ಇನ್ನು ನಗಲಾರೆಯೇನು.
ಗೌಡ ರಾಮೇಗೌಡ.
ಕಾಲ ಕಳೆದಂತೆ ಕೀರ್ತಿ ಗೌರವ ಎಲ್ಲ ಕಡೆ ಹರಿದಾಡ್ತಾ ಇದೆ. ನಾನು ಆಸೆ ಪಟ್ಟ ಎಂ ಎಲ್ ಎ ಪಟ್ಟ ಕೂಡ ಸಿಕ್ತು. ಆದ್ರೆ ಉಳಿಸೆ ಮರ ಉಳಿ ಮುಪ್ಪ ಅನ್ನುವಾಗೆ ನನ್ ಉಳಿ ಮುಪ್ಪ ಅನ್ನುವಾಗೆ ನನ್ನ ಯೌವನ ಜಾಸ್ತಿ ಜಾಸ್ತಿ ಆಗ್ತಾ ಇದೆ. ಭಗವಂತ, ನೀನು ನನಗೆ ಅಂದ ಕೊಟ್ಟೆ, ಚಂದ ಕೊಟ್ಟೆ, ಅನುಭವಿಸುವುದಕ್ಕೆ ಬೇಕಾದಷ್ಟು ಆಸ್ತಿ ಅಂತಸ್ತು ಕೊಟ್ಟೆ. ಆದ್ರೆ ಈ ಚಿಕ್ಕ ವಯಸ್ಸಿನಲ್ಲಿ ನನ್ನ ಹೆಂಡತಿಯನ್ನು ದೂರ ಮಾಡಿ ನನ್ನ ಯೌವನಕ್ಕೆ ಒಂದು ಪೊಲೀಸ್ ಸ್ಟಾಪ್ ಇಟ್ಟೆ. ಭಗವಂತ, ಇದು ನೀನು ನನಗೆ ಮಾಡಿದ ದ್ರೋಹ. ನಾನು ಕಣ್ಣಿಟ್ಟ ಹಕ್ಕಿಗಳು ನನ್ನ ಮನಸ್ಸನ್ನು ಒಂದು ಕೂಡ ನನ್ನ ಸಂತೋಷ ಪಡಿಸಲಿಲ್ಲ. ಎಷ್ಟು ಹಣ ಅಧಿಕಾರ ಇದ್ದರ ಪ್ರಯೋಜನ ಏನು ಬಂತು? ಇಲ್ಲ, ನನ್ನ ಮನದ ಬಾಯಾರಿಕೆಯನ್ನು ಈಡೇರಿಸಿಕೊಳ್ಳಲು ಯಾವುದಾದರೊಂದು ಚೆಲುವೆ ತುಂಬಿದ ಚೆಲುವೆಯನ್ನು ಹುಡುಕಲೇಬೇಕು. ಆಗಲೇ ಈ ಸಾಹುಕಾರ ರಾಮೇಗೌಡನಿಗೆ ಶಾಂತಿ.
ಸಾವುಕಾರೆ ನಮಸ್ಕಾರ. ಸಾವುಕಾರೆ, ನಾನು ಬಹಳ ಕಷ್ಟದಲ್ಲಿದ್ದೀನಿ, ಅದಕ್ಕೆ ತಮ್ಮಲ್ಲಿ ಸಹಾಯ ಕೇಳೋಣ ಅಂತ ಬಂದೆ.
ನಾವಿರುವುದೇ ನಿಮ್ಮಂತೆಯವ್ರಿಗೆ ಸಹಾಯ ಮಾಡೋದಕ್ಕೆ. ನೀವು ಬಂದು ನಮ್ಮ ಮನೆ ಹತ್ರ ಸಹಾಯ ಕೇಳಿದ್ರೆ ನಾ ಮಾಡಲ್ಲ ಅಂತ ಹೇಳಿದೇವೆ ಸರಳ.
ಸಾವುಕಾರೆ, ತುಂಬ ಒಳ್ಳೆಯದು. ನಾನು ತುಂಬ ಕಷ್ಟದಲ್ಲಿ ಬಿದ್ದು ಹೊಳ್ಳಾಡ್ತಾ ಇದ್ದೀನಿ, ಅದಕ್ಕೆ ತಾವು ಸಹಾಯ ಮಾಡಬೇಕು. ನನಗೆ ಯಾವತ್ತೂ ಕೈ ಬಿಡಬೇಡಿ, ನೀವೇ ಕೈ ಹಿಡಿದು ಕಾಪಾಡಬೇಕು.
ನಾನು ಬಯಸಿದ ಕನ್ಯೆ ತಾನಾಗಿ ಬಂದು ನನ್ನ ಬಲಿಯಲ್ಲಿ ಬಿದ್ದಿದ್ದಾಳೆ. ಹೇಗಾದರೂ ಮಾಡಿ ಇವಳನ್ನು ಪಳಗಿಸಿ ನನ್ನ ವಶಪಡಿಸಿಕೊಂಡು ನನ್ನ ಮನದ ಬಾಯಾರಿಕೆಯನ್ನು ಈಡೇರಿಸಿಕೊಳ್ಳಲೇಬೇಕು. ಇದೇ ನನಗೆ ಒಳ್ಳೆಯ ಸಮಯ.
ಸಾವುಕಾರೆ, ಏನು ಯೋಚನೆ ಮಾಡ್ತಾ ನಿಂತಿದ್ದೀರಾ? ಇವು ನಿಮ್ ಕೈಗಳಲ್ಲ, ಕಾಲ್ಗಳಂತ ತಿಳ್ಕೊಳ್ಳಿ. ದಯವಿಟ್ಟು ನನಗೆ ಸಹಾಯ ಮಾಡಿ. ನನ್ನ ಗಂಡ ಕಣ್ ಕಾಣ್ದೆ ಅವ್ರನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ಬೇಕು. ತಾವು ಸ್ವಲ್ಪ ಹಣದ ಸಹಾಯ ಮಾಡಿದ್ರೆ ತುಂಬಾ ಉಪಕಾರ ಆಗತ್ತೆ.
ಸರಳ, ನಾನು ನಿನಗೆ ಸಹಾಯ ಮಾಡೇ ಮಾಡ್ತೀನಿ. ಅದಕ್ಕೆ ಪ್ರತಿಯಾಗಿ ನೀನು ನನಗೆ ಏನು ಕೊಡ್ತೀಯ ಹೇಳು ಸರಳ.
ಸಾವುಕಾರ, ನೀವೇನಾದ್ರೂ ನನಗೆ ಹಣದ ಸಹಾಯ ಮಾಡಿದ್ರೆ ನಾನ್ ನಿಮ್ ಋಣನ ಯಾವತ್ತೂ ಮರೆಯಲ್ಲ. ಕೂಲಿನೋ ನಾಲಿನೋ ಮಾಡಿ ನಿಮ್ಮ ಹಣದ ಸಹಾಯನ ಖಂಡಿತವಾಗಿ ನಾನು ತೀರಿಸ್ತೀನಿ. ದಯವಿಟ್ಟು ಇಲ್ಲ ಅಂದ್ರೆ ನನ್ಗೆ ಸಹಾಯ ಮಾಡಿ.
ಛೇ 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 ಛೇ, ನೀನು ಅಷ್ಟ ಕಷ್ಟ ಪಡೋದಕ್ಕೆ ನಾನು ನಿನ್ನ ಬಿಡಲ್ಲ. ನೀನು ನಾನು ಹೇಳೋ ರೀತಿಯಲ್ಲಿ ನಡ್ಕೊಂಡ್ರೆ ನಿನ್ನ ಗಂಡನ ಕಣ್ಣು ಬಂದೇ ಬರುತ್ತದೆ.
ಸಾವುಕಾರ, ನೀವ್ ಹೇಳ್ದಾಗೆ ನನ್ನ ಗಂಡನ ಕಣ್ಣೇನಾದ್ರೂ ಬಂದ್ಬಿಟ್ರೆ ಸತ್ಯವಾಗ್ಲು ನೀವೇನ್ ಹೇಳ್ತೀರೋ ಅದ್ ನಾನು ಖಂಡಿತವಾಗಿ ಮಾಡ್ತೀನಿ. ಅದೇನು ಅಂತ ಹೇಳಿ.
ಸರಳ, ಬೇಜಾರು ಮಾಡ್ಕೋಬೇಡ, ಅವನು ಮಾತು ಹೇಳ್ತೀನಿ. ಇವತ್ತು ಒಂದೇ ಒಂದು ರಾತ್ರಿ ನನ್ನ ಜೊತೆಲಿ ನೀನು ಮಲಗಬೇಕು.
ಸಾವುಕಾರೆ, ನಾಲ್ಗೆನ ಬಿಗಿ ಹಿಡಿದು ಮಾತಾಡಿ. ನಾವು ಬಡವರಾದ್ರೂ ಮಾನ ಮರ್ಯಾದೆಗೆ ಪ್ರಾಣ ಕೊಡ್ತೀವಿ ಹೊರತು ಹಣಕ್ಕೋಸ್ಕರ ಶೀಲ ಮಾರ್ಕೊಂಡು ಬದುಕೋರಲ್ಲ. ಸರಿಯಾಗಿ ಮಾತಾಡೋದನ್ನ ಕಲ್ಕೊಳ್ಳಿ.
ನೋಡು ಸರಳ, ಮಾನ ಶೀಲ ಅಂದ್ರೆ ನಿನ್ನ ಗಂಡನ ದೃಷ್ಟಿ ಸರಿ ಹೋಗಲ್ಲ. ನೀನು ನಾನು ಹೇಳೋ ರೀತಿ ನಡ್ಕೊಂಡ್ರೆ ಸುಪ್ಪದ ಸುಪ್ಪತ್ತಿಗೆ ತೇಲಾಡುತ್ತೆ. ಬಾ, ನನ್ನ ಆಸೆಯನ್ನು ಈಡೇರಿಸು.
ಹೆಣ್ಣೆಂದರೆ ನೀನೆ ಹೆಣ್ಣು, ಕಣ್ಣು ಕಾಣಾದು ಈ ಗಂಡು ಕುಲಕ್ಕೆ. ಹೆಣ್ಣೆಂದರೆ ನೀನೆ ಹೆಣ್ಣು, ಕಣ್ಣು ಕಾಣಾದು ಈ ಗಂಡು ಕುಲಕ್ಕೆ.
ನೀನೊಂದು ಹುಚ್ಚು ಹುಳ ಅನ್ಕೊಂಡು ನಾನು ಅನ್ಕೊಂಡಿರ್ಲಿಲ್ಲ. ಲೇ, ನಾನು ನನ್ನ ಗಂಡನನ್ನ ಭಿಕ್ಷೆ ಬೇಡ ಆದ್ರೂ ಸರಿ ನೋಡ್ಕೊಳ್ತೀನಿ, ಆದ್ರೆ ಯಾವತ್ತು ನಿನ್ನಂತ ಹುಚ್ಚು ನಾಯಿಗೆ ಮಾತ್ರ ಸರಿಗೊಟ್ಟಲ್ಲ. ಇನ್ನೊಂದ್ ಸಾರಿ ನನ್ನ ತಂಟೆಗೆ ಬಂದ್ರೆ ನಿನ್ನ ಮುಖಕ್ಕೆ ಇಷ್ಟು ಬೆಂಕಿ ಹಾಕ.
ಅವಮಾನ ಅವಮಾನ! ಈ ಊರನ್ನ ಗಡಗಡ ಅಂತ ನಡೆಸುತ್ತಿದ್ದ ಈ ಸಾಕ ರಾಮೇಗೌಡನ ಮೇಲೆ ಒಂದು ಹೆಣ್ಣಿನಿಂದ ಅಪಮಾನ ಅಪಮಾನ ಅಪಮಾನ. ಎಲ್ಲಿ ಅಡಗಿ ಹೋಯ್ತು ನಿನ್ನ ಶಕ್ತಿ ಸಾಮರ್ಥ್ಯಗಳು? ನಾನು ಕಣ್ಣಿ ನಾನಿಟ್ಟ ಗುರೆ ಕೈ ತಪ್ಪಿ ಹೋಗಿ ನನ್ನ ಹೃದಯ ಬಡಿತವನ್ನೇ ನಿಲ್ಲಿಸಿಬಿಟ್ಟಿದೆ. ಎಲೇ ಬಿಕ್ಕಾರಿ ಸರಳ, ಈ ರಾಮೇಗೌಡ ಮೇಲೆ ಕೈ ಮಾಡಿಬಿಟ್ಟಿಯಲ್ಲ, ನಿನ್ನ ಧೈರ್ಯ ಸಾಹಸವನ್ನು ಮೆಚ್ಚುವಂತಾದೆ. ನಿನ್ನ ಕೆ ನಿನ್ನ ಕೆ ಕೆಚ್ಚು ತುಂಬಿದ ನಿನ್ನಂತ ಕೆಚ್ಚು ತುಂಬಿದ ಹೆಣ್ಣನ್ನು ದಾಸಿಯಾಗ ಮಾಡಿಕೊಳ್ಳಬೇಕೆಂಬ ಆಸೆ ಸುಟ್ಟು ಬೂದಿಯಾಗಿದೆ. ಇಲ್ಲ, ನೀನು ಕೊಟ್ಟ ಉಡುಗೊರೆಯನ್ನು ನಾನು ವಾಪಸ್ ಕೊಟ್ಟಿಲ್ಲ ಅಂದ್ರೆ ನಾನು ಈ ಸುತ್ತಲೇ ಸಾಕ ರಾಮೇಗೌಡ ಅಲ್ಲ.
ಹೂವೇ ಜೇನಾಗಿ ನಾವೀಗ ಸವಿದಿರಲು ಪ್ರೇಮದ ಸತ್ಯವೇ ಪ್ರೇರಣವು. ಪ್ರೀತಿ ಮಾಡಿದವರು ಲೋಕದಲ್ಲಿ ಪುಣ್ಯ ಮಾಡಿದವರು. ಪ್ರೇಮ ಬಲು ನಶಮಯವಿ ಪ್ರೇಮ. ಈ ಭೂಮಿಯಲ್ಲಿ ಈ ಬಾಳಿನಲ್ಲಿ ನೆನಪಿರುವುದು.
ಪ್ರೇಮ ಹೆಸರುಳಿರುವುದೇ ಪ್ರೇಮ ಪ್ರೇಮ ಬರಹ ವಿಧಿಯಾಟಕ್ಕೆ.
ಅಪ್ಪ ಭಗವಂತ, ಎಂತ ಕೆಟ್ಟ ಪರಿಸ್ಥಿತಿಗೆ ತಂದ್ಬಿಟ್ಟೆ ನಮ್ಮನ್ನ. ಇಂಥ ಕೆಟ್ಟ ಪ್ರಪಂಚದಲ್ಲಿ ಕೆಟ್ಟ ಜನರ ಮಧ್ಯೆ ನಾವು ಹೇಗ್ ಬದುಕೋದು? ಕೂಲಿ ನಾಲಿ ಮಾಡಿ ಆದ್ರೂ ನನ್ನ ಗಂಡನನ್ನ ಕಾಪಾಡ್ಕೊಳ್ಳೋಣ ಅಂದ್ರೆ ಈ ಜನ ನನ್ನನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ. ಭಗವಂತ, ಕಣ್ಣು ಕಾಣದಿರೋ ನನ್ನ ಗಂಡನನ್ನ ಕಟ್ಕೊಂಡು ನಾನು ಹೇಗ್ ಮಾಡ್ಲಿ? ನಮ್ಮ ಈ ಕಷ್ಟಕ್ಕೆ ಕೊಡೆನೇ ಇಲ್ವಾ?
ಸರಳ, ನಿನ್ನನ್ನು ನಾನು ಯಾವ ಸ್ಥಿತಿಗೆ ತಂದ್ಬಿಟ್ಟೆ ನೋಡ್ದ. ಈ ಬಿಕಾರಿಯನ್ನು ಮದುವೆಯಾಗಿ ಕ ನಿನ್ನ ಕಣ್ಣೀರಿನಲ್ಲಿ ಕೈ ತೊಳೆಯೋಂಗಾಗೋಯ್ತು. ಅಯ್ಯೋ ದೇವ್ರೇ, ನನ್ನ ಸಾವು ನನ್ನ ನನ್ಗೆ ಸಾವು ಯಾಕಪ್ಪ ಇನ್ನೂ ಕೊಟ್ಟಿಲ್ಲ? ಈ ಕಣ್ಣು ಕಾಣೋದು ಕೂಡ ಏನ್ ಸಾಧಿಸ್ಲಿ ಅಂತ ಇನ್ನು ಜೀವಂತವಾಗಿಟ್ಟಿದೀಯೇ. ಏನಪ್ಪ ನಿನ್ನ ಆಟ?
ಇಲ್ಲೋಡಿ, ದಯವಿಟ್ಟು ನಿಮ್ದಮ್ಮಯ್ಯ ಅಂತೀನಿ, ಕಣ್ಣೀರ್ ಹಾಕ್ಬೇಡಿ ಅಂದ್ರೆ ನೀವು ಕಣ್ಣೀರ್ ಹಾಕೋದನ್ನ ನನ್ನ ಕೈಯಿಂದ ನೋಡಕ್ಕಾಗಲ್ಲ.
ಅಯ್ಯೋ
ಇಲ್ಲೋಡಿ, ನಾನು ಕೂಲ್, ನಾನು ಭಿಕ್ಷೆ ಬೇಡಿ ಆದ್ರೂ ನಾನ್ ನಿಮ್ಮನ್ನ ಸಾಕ್ತೀನಿ ಅಂದ್ರೆ ನೀವು ಧೈರ್ಯ ಕಳ್ಕೋಬೇಡಿ.
ಸರಳ, ಅಳಬೇಡ ಅಳಬೇಡ ಅಂದರು ನನ್ನ ಮನಸ್ಸಿನ ಕಟ್ಟೆ ಹರಿದು ಹರಿಯುತ್ತಿದೆ. ನಾನು ದಾನ ಧರ್ಮ ಮಾಡಿದ ಮಾಡಿದಕ್ಕೆ ಆ ದೇವರು ಕೊಟ್ಟ ಶಿಕ್ಷೆ ಇದೇನಾ? ಅಯ್ಯೋ, ಏಳು ಸರಳ ಏಳು.
ಇಲ್ಲ ರೀ, ನಾವಿನ್ನತ್ತು ಪ್ರಯೋಜನ ಇಲ್ಲ. ನೋಡಿ, ಈ ಗ್ರಾಮದಲ್ಲಿ ಭಿಕ್ಷೆ ಬೇಡ್ತೀನಿ, ಭಿಕ್ಷೆ ಬಂದಿರೋ ದುಡ್ಡಲ್ಲಿ ನಿಮ್ಮನ್ನ ಆಸ್ಪತ್ರೆ ಕರ್ಕೊಂಡು ಹೋಗ್ತೀನಿ. ಈ ಗ್ರಾಮದ ಜನರು ನಮ್ಮನ್ನ ಕೈ ಬಿಡಲ್ಲ ಅಂದ್ರೆ ಕೈ ಬಿಡಲ್ಲ.
ಆಯ್ತು ದೇವ್ರು, ಆಯ್ತು.
ದೇವರ ಮಕ್ಕಳು ನಾವೆಲ್ಲ, ತಿರುಕ ಧನಿಕ ಬೇರಲ್ಲ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸಂದ ನೀಡು ಶಿವನೇ. ಓ ಅಯ್ಯ ಅಮ್ಮಯ್ಯ ಧರ್ಮನೇ ತಾಯಿ ತಂದೆ ಕಾಸಂದ ನೀಡು ಶಿವನೇ, ಕಾಸಂದ ನೀಡು ಶಿವನೇ.
ಅಮ್ಮಯ್ಯ ಧರ್ಮನೇ ತಾಯಿ ತಂದೆ, ಕಾಸಂದ ನೀಡು ಶಿವನೇ, ಕಾಸಂದ ನೀಡು ಶಿವನೇ.
ಏಯ್, ಯಾರು ನೀವು? ಯಾರು ನಿಮ್ಮಲ್ಲಿ ಭಿಕ್ಷೆ ಬೇಡ ಕೇಳಿದವರು? ನಿಮ್ ಕೈ ಕಾಲು ಗಟ್ಟಿಯಾಗಿವೆ, ದುಡ್ದು ತಿನ್ನೋಕೆ ಏನ್ ರೋಗ ನಿನ್ಗೆ?
ನೋಡಿ ಅಣ್ಣ, ನಾವು ತುಂಬಾ ಕಷ್ಟದಲ್ಲಿದ್ದೀವಿ. ದಯವಿಟ್ಟು ನಮ್ಮ ಕೆಲ್ಸಕ್ಕೆ ತೊಂದರೆ ಕೊಡಬೇಡಿ. ದಯವಿಟ್ಟು ನಮ್ಮನ್ನ ನಮ್ಮ ಪಾಡಿಗೆ ಬಿಟ್ಬಿಡಿ. ನಿಮ್ ದಪ್ಪಯ್ಯ ಅಂತೀನಿ, ನಿಮ್ ಕಾಲ್ ಬೇಕಾದ್ರೆ.
ಏಯ್, ಏನು ಅಣ್ಣ ಅಂದೀಯ? ತುಂಬಾ ಸಂತೋಷ ಆಯ್ತು ಬಿಡು. ನೋಡು, ನೀನ್ ನನ್ನ ಜೊತೆ ಬಂದ್ಬಿಡು, ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ.
ಅಣ್ಣ, ದಯವಿಟ್ಟು ನನ್ನನ್ನು ಬಿಟ್ಬಿಡಿ ಅಣ್ಣ. ನಾನಂತ ಕೆಟ್ಟ ಹುಡುಗಿ ಅಲ್ಲ ಅಣ್ಣ. ನೋಡಿ, ನಾನು ಒಳ್ಳೆ ಮನೆತನದಿಂದ ಬಂದವಳು, ನೀವು ತಿಳ್ಕೊಂಡಿರುವಂತ ಹುಡುಗಿ ಅಲ್ಲ. ದಯವಿಟ್ಟು ನನ್ನನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ಬೇಡಿ ಅಣ್ಣ, ನೋಡ್ಬೇಡಿ
ನೋಡಮ್ಮ, ನಾನಂತ ಕೆಟ್ಟ ವ್ಯಕ್ತಿ ಅಲ್ಲಮ್ಮ. ಕೆಲವು ನೋವುಗಳನ್ನು ಮರೆಯೋಕೆ ಈ ಕುಡಿತ ಎಂಬ ಕೆಟ್ಟ ಚಟಕ್ಕೆ ಬಿದ್ದಿದ್ದೀನ ಹೊರ್ತು ಮತ್ಯಾವ ಉದ್ದೇಶದಿಂದ ಅಲ್ಲ ತಾಯಿ. ನೋಡು, ನನ್ನ ಜೊತೆ ಬಂದ್ಬಿಡು, ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೊಂತೀನಿ.
ಅಣ್ಣ. ನಿಮ್ಮ ಕಷ್ಟ ಎಲ್ಲ ನೋಡಿ, ನಿಮ್ಮ ಕಷ್ಟವನ್ನೆಲ್ಲ ಕೇಳಿ, ನಿಮ್ಮ ಕಷ್ಟ ಮುಂದೆ ನಮ್ಮ ಕಷ್ಟ ಏನೂ ಅಲ್ಲ ಅನ್ನಿಸ್ತು ಅಣ್ಣ. ಇಲ್ಲಿವರೆಗೂ ನಿಮ್ಮನ್ನ ತಪ್ಪಾಗಿ ತಿಳ್ಕೊಂಡು ಕೆಟ್ಟ ದೃಷ್ಟಿಯಿಂದ ಮಾತಾಡ್ದೆ. ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡಿ ಅಣ್ಣ, ದಯವಿಟ್ಟು ಕ್ಷಮಿಸ್ಬಿಡಿ.
ನೋಡಮ್ಮ, ಜೀವನ ಅನ್ನೋದು ಒಂದು ಬಂಡಿ ಇದ್ದಂಗೆ. ಆ ಬಂಡಿ ಹೆಂಗೆ ಉರುಳಿ ತನ್ನ ದಾರಿಯನ್ನು ಸೇರಿ ಮುಂದೆ ಸಾಗುತ್ತದೋ ಹಾಗೆ ನಮ್ಮ ಜೀವನ ಕೂಡ ಬಂದಂತ ಕಷ್ಟ ಕಾರ್ಪಣ್ಯ ಎದುರಿಸಿ ಬಾಳಬೇಕಮ್ಮ. ಆಗಲೇ ನಮ್ಮ ಜೀವನಕ್ಕೆ ಒಂದು ಸಾರ್ಥಕ ಉಳಿಸ್ಕೊಳ್ಳೋದು. ನನ್ನ ಮ್ಯಾಲ ನಂಬಿಕೆ ಇದ್ರೆ ನನ್ನ ಜೊತೆ ಬಂದ್ಬಿಡಮ್ಮ, ನಿನ್ನ ಚೆನ್ನಾಗಿ ನೋಡ್ಕೊಂತೀನಿ.
ಹ್ಞೂ ಅಣ್ಣ, ನಿಮ್ಮ ಮೇಲೆ ನಂಬಿಕೆ ಬಂತು, ಖಂಡಿತವಾಗಿಯೂ ನಂಬಿಕೆ ಬಂತು. ನಾನು ನಿಮ್ಮ ಜೊತೆಗೆ ಬರ್ತೀನಿ. ಆದ್ರೆ ನಾನೊಬ್ಳೇ ಇಲ್ಲ ಅಣ್ಣ, ಕಣ್ಣು ಕಾಣದೇ ಇರೋ ನನ್ನ ಗಂಡ ಸಹ ಇದ್ದಾರೆ. ನಾವು ನಿಮ್ಮ ಮೇಲೆ ಭಾರವಾಗಿರೋದಕ್ಕೆ ನಮಗೆ ಇಷ್ಟ ಇಲ್ಲ ಅಣ್ಣ.
ಹಾಗನ್ಬೇಡ ತಾಯಿ, ನೀನು ನನ್ನ ತಂಗಿ ಆದ್ಮೇಲೆ ಇವರು ನನ್ನ ಭಾವನರಲ್ವೇ. ಇವ್ರನ್ನ ಒಳ್ಳೆ ಡಾಕ್ಟರ್ ತೋರಿಸಿ ಕಣ್ ಮಾಡ್ತೀನಿ, ದಯವಿಟ್ಟು ನನ್ನ ಜೊತೆ ಬಂದ್ಬಿಡಮ್ಮ.
ಅಲ್ಲಪ್ಪ, ನಿಂದು ನಿಂದು ಎಂತ ಹೃದಯವಂತಿಕೆ. ನಿನ್ನ ಒಂದೊಂದು ಮಾತು ಕೇಳ್ತಿದ್ರೆ ನನ್ನ ಹೃದಯಕ್ಕೆ ಚುಚ್ಚಿದಂತಾಗುತ್ತೆ. ನಿನ್ನ ಅಂತ ಹೃದಯವಂತನ ಜೊತೆ ಇರುವುದಕ್ಕೆ ನಮಗೆ ತುಂಬಾ ಖುಷಿಯಾಗುತ್ತೆ. ಸರಳ, ನಡಿ, ನಮ್ಮ ಜೀವನ ಇನ್ನು ಮುಂದೆ ಇವರ ಸನ್ನಿಧಿಯಲ್ಲೇ ನಡೆಯಲಿ.
ಆಗ್ಲಿ ಅಂದ್ರೆ ಈ ಅಣ್ಣನಿಗೆ ತಂಗಿಯಾಗಿ ತವರಿನ ದಾರಿ ಕಡೆಗೆ ಹೊರಡೋಣ ನಡೀರಿ ಅಂದ್ರೆ.
ತಂಗಿ, ನನಗೀಗ ತುಂಬಾ ಸಂತೋಷವಾಯ್ತಮ್ಮ, ಬನ್ನಿ ಹೋಗೋಣ.
ಅಣ್ಣ,
ಮುಂದಿನ ನಮ್ಮ ಜೀವನ ತುಂಬಾ ಆನಂದಕರವಾಗಿರ್ತದೆ, ಬನ್ನಿ ಹೋಗೋಣ.
ಅಣ್ಣ, ಅದು ನಾನು ಬರ್ತೀನಿ, ಆದ್ರೆ.
ಹಾ, ಅರ್ಥವಾಯ್ತು ಬಿಡಮ್ಮ. ಈ ಕುಡ್ತಾ ಬಿಡ್ಬೇಕು ತಾನೆ?
ಹೌದು ಅಣ್ಣ.
ಹಾ, ಬಿಡಮ್ಮ. ಇವತ್ತೇ ಲಾಸ್ಟ್ ಅಮ್ಮ. ನಾನು ನಂಬಿದ ದೇವರ ಮೇಲೆ ಆಣೆ, ಇನ್ನು ಮುಂದೆ ಕುಡಿಯಲ್ಲಮ್ಮ.
ತುಂಬಾ ಸಂತೋಷ ಅಣ್ಣ, ಇನ್ಮೇಲೆ ನಿಮ್ ಜೊತೆ ಖಂಡಿತವಾಗಿ ಬರ್ತೀವಿ. ನಡಿ ಅಣ್ಣ.
ದೇವರ ಆಟ ಬಲ್ಲವರ್ಯಾರು?